ಸೊ ನಿಮೋನಿಯಾ ಆಗಿ ಸ್ವಲ್ಪ ಈ ನಮ್ಮ ಕ್ಲೈಮೇಟ್ ಕೋಲ್ಡಿಂದ ಲಂಗ್ಸಲ್ಲಿ ಅರ್ಧ ನೀರು ತುಂಬ್ಕೊಂಬಿಟ್ಟಿತ್ತು. ಒಂದು ಗಿನ್ನಿಸ್ ರೆಕಾರ್ಡ್ ಆಗಿತ್ತು, ಸಾವಿರದ ಎಂಟುನೂರ ಅರವತ್ತು ಶೋ ಸಂಸಾರದಲ್ಲಿ ಸರಿಗಮ ಅಂತ ಒಂದು ಮಾಡಿದ್ರು ಅವರೊಂದು ಡ್ರಾಮಾ, ಅದರಿಂದನೇ ಅವ್ರಿಗೆ ಸನ್ ಸರಿಗಮ ಅಂತ ಹೆಸರು ಬಂದಿದ್ದು.
ಹಿರಿಯ ನಟ sarigama viji ಅವರು ಇವತ್ತು ನಿಧನವನ್ನ ಹೊಂದಿರುವಂಥದ್ದು. ಸದ್ಯಕ್ಕೆ ನಮ್ಮೊಟ್ಟಿಗೆ ಅವರ ಪುತ್ರ ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಸರ್, ಈ ಸಂದರ್ಭದಲ್ಲಿ ನಿಜಕ್ಕೂ ಕಷ್ಟ ಅನ್ಸುತ್ತೆ ಯಾರಿಗಾದ್ರೂ, ಬಟ್ ಏನಾಗಿತ್ತು ಸರ್?
ಅವ್ರಿಗೆ? ಆ್ಯಕ್ಚುಲಿ ಐದು ದಿನದಿಂದ ಸ್ವಲ್ಪ ನಿಮೋನಿಯಾ ಅಂತ ಅಟ್ಯಾಕ್ ಆಗಿತ್ತು. ಬಟ್ ಮುಂಚೆಯಿಂದನೂ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಇತ್ತು, ಟ್ರೀಟ್ಮೆಂಟ್ ತೊಗೊತಾ ಇದ್ರು. ನಾವು ಯಾವಾಗ ಇಲ್ಲೇ ಮಣಿಪಾಲಲ್ಲೇ ತೋರಿಸ್ತಾ ಇದ್ದಿದ್ದು. ಸೊ ನಿಮೋನಿಯಾ ಆಗಿ ಸ್ವಲ್ಪ ಈ ನಮ್ಮ ಕ್ಲೈಮೇಟ್ ಕೋಲ್ಡಿಂದ ಲಂಗ್ಸಲ್ಲಿ ಅರ್ಧ ನೀರು ತುಂಬ್ಕೊಂಬಿಟ್ಟಿತ್ತು. ಅದೇನಾಗಿದೆ, ಕಂಪ್ಲೀಟ್ ಸ್ಪ್ರೆಡ್ ಆಗಿ ಒಳಗಡೆ ಎಲ್ಲ ಆರ್ಗನ್ಸ್ಗೂ ಇನ್ಫೆಕ್ಷನ್ ಆಗಿ, ಸೊ ಮಲ್ಟಿಪಲ್ ಆರ್ಗನ್ಸ್ ಡಿಸೇಬಲ್ ಆಗಿ ಈಗ ವಿಧಿವಶ ಆಗಿದ್ದಾರೆ. ಫೈಟ್ ಮಾಡಿದ್ರು. ಮೊನ್ನೆ ಭಾನುವಾರನೂ ಸ್ವಲ್ಪ ಸೀರಿಯಸ್ ಆಗಿದ್ದರು, ನ್ಯೂಸಲ್ಲೆಲ್ಲ ಪ್ರಚಾರ ಆಯಿತು. But still he was a fighter. ಇನ್ನೊಂದು ಟೂ ತ್ರೀ ಡೇಸ್ ಫೈಟ್ ಮಾಡಿ ನಮ್ಮ ಹತ್ರ ಎಲ್ಲ ಮಾತಾಡಿ, ಸೊ ಇವತ್ತು ಬೆಳಗಿನ ಜಾವ ಒಂಬತ್ತು ಗಂಟೆಗೆ ವಿಧಿವಶರಾದರು.
ಈ ಸುದ್ದಿ ಈ ಒಂದು ಎರಡು ದಿನಗಳ ಹಿಂದೆ ಸಹ ಇದೇ ರೀತಿ ಬರ್ತಿತ್ತು, ಎಲ್ಲೋ ವಿಧಿವಶರಾಗ್ಬಿಟ್ರು ಏನೋ ಅನ್ನುವಂಥದ್ದು ಸುದ್ದಿ. ಬಟ್ ಅದು ಆ್ಯಕ್ಚುಲಿ ಅಲ್ಲ, ಇವತ್ತು ಆ್ಯಕ್ಚುಲಿ ಡೆತ್ ಆಗಿದ್ದು. ಎಷ್ಟು ಗಂಟೆಗೆ ಸರ್?
ಬೆಳಗ್ಗೆ ಒಂಬತ್ತು ಗಂಟೆಗೆ ಮೆಡಿಕಲಿ ಡಿಕ್ಲೇರ್ ಆಗಿದೆ, ಬೆಳಗ್ಗೆ ಒಂಬತ್ತು ಗಂಟೆಗೆ. ಸೊ ಅವ್ರು ಕೊನೆ ಉಸಿರು ಬಿಟ್ಟಿದ್ದು ಬೆಳಗ್ಗೆ ಆಯಿತು ನೈನ್ ಓ ಕ್ಲಾಕ್. ಅವ್ರದ್ದು ಕೊನೆ ವಿಶ್ ಏನು ಅಂದರೆ, ಅವ್ರ ಮನೆಯವರಾಗಲಿ ಅವರ ಅಭಿಮಾನಿಗಳಾಗಲಿ ಸಕ ಕಂಪ್ಲೀಟ್ ಕರ್ನಾಟಕಕ್ಕೆ ಅವ್ರೇನು ಕೇಳೋದಂದರೆ, ಅವರೆಲ್ಲ ಇಷ್ಟು ವರ್ಷ ಎಲ್ಲ ಜನ ನಗ್ಸಿದ್ದಾರೆ, ನಗ್ನಗ್ತಾ ಕಳಿಸ್ಕೊಡಿ ಅಂತ.
ಅವ್ರದ್ದು ಕೊನೆ ಆಸೆ ನಗ್ನಗ್ತಾ ಕಳಿಸ್ಕೊಡಿ ಅನ್ನುವಂಥದ್ದು ಒಂದಿತ್ತು. ಅದು ಬಿಟ್ಟು ಕುಟುಂಬದ ಇರ್ಬೋದು, ಕನ್ನಡ ಚಿತ್ರರಂಗಕ್ಕಿರ್ಬೋದು, ಏನಾದರೂ ತಮ್ಮ ಆಸೆಗಳನ್ನ ಹೇಳ್ಕೊಂಡಿದ್ರ, ಮಾತಾಡಿದ್ರೆ ಈ ಒಂದು ಕೊನೆ ದಿನಗಳಲ್ಲಿ?
ಅವ್ರಿಗೆ ಕೊನೆಯದಾಗಿ ಅವರು ಒಂದು ಗಿನ್ನಿಸ್ ರೆಕಾರ್ಡ್ ಆಗಿತ್ತು, ಸಾವಿರದ ಎಂಟುನೂರ ಅರವತ್ತು ಶೋ ಸಂಸಾರದಲ್ಲಿ ಸರಿಗಮ ಅಂತ ಒಂದು ಮಾಡಿದರು ಅವರೊಂದು ಡ್ರಾಮಾ, ಅದರಿಂದನೇ ಅವ್ರಿಗೆ ಸನ್ ಸರಿಗಮ ಅಂತ ಹೆಸರು ಬಂದಿದ್ದು. ಅದನ್ನು ಮತ್ತೆ ಮಾಡಬೇಕು ಅಂತ ಒಂದು ಆಸೆ ಇತ್ತು, ಅದು ಮಾಡೋಕ್ಕಾಗಿಲ್ಲ. ಅದು ಬಿಟ್ಟು ಸ ಹಲವಾರು ಅವರು ಶೋ ಪ್ಲ್ಯಾನ್ಸ್ ಇತ್ತು, ಒಂದು ನಾಲ್ಕೈದು ಸೀರಿಯಲ್ಸ್ ಮಾಡಬೇಕು, ಒಂದೆರಡು ಪಿಕ್ಚರ್ ಮಾಡಬೇಕು ಅನ್ನೋದಿತ್ತು. ಬಟ್ ಅವ್ರು ಯಾವಾಗೂ ಹೇಳೋದಷ್ಟೇ, ನಾವು ಹೋಗ್ಬೇಕಾದ್ರೆ ಎಲ್ಲ ಖುಷಿ ಖುಷಿಯಾಗಿ ಕಳಿಸ್ಕೊಡಿ, ಅವರಾಗಲಿ ಅವ್ರ ಫ್ಯಾನ್ಸ್ ಆಗಲಿ, ಇದೊಂದು ಲೈಫಲ್ಲಿ ಇದೊಂದು ಪಾರ್ಟು, ಎಲ್ಲರೂ ಅನುಭವಿಸ್ತಾರೆ, ಖುಷಿಯಾಗಿರೋಣ ಅಂತ ಹೇಳ್ತಾರೆ.
ಅವರ ಸ್ಟಾರ್ಡಮ್ ಇರಬಹುದು ನಿಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಿತ್ತು ಸರ್?
ಅವ್ರ ಸ್ಟಾರ್ಡಮ್ ನಮಗೆ ನಿಜ ಹೇಳ್ಬೇಕಂದ್ರೆ ಒಂದು ಮಗನಾಗಿ ಇಡೀ ಕರ್ನಾಟಕದಲ್ಲಿ ಅವ್ರ ಹೆಸರು ಹೇಳಿದ್ರೆ ಫ್ರೀ ಊಟ, ಫ್ರೀ ಸ್ಟೇ ಸಿಕ್ಬಿಡ್ತಾಯಿತ್ತು. ನಾವು ಅದೃಷ್ಟವಂತರು. ಅವ್ರಿಗೆ ಅವ್ರ ಎಷ್ಟು ಅಭಿಮಾನಿಗಳಿದ್ದಾರೆ ಅಂದರೆ, ನಾನು ಒಂದ್ಸರಿ ಮೈಸೂರಿಗೆ ಹೋಗಿದ್ದೆ ಆಗಲಿ, ಒಂದು ಶಿವಮೊಗ್ಗ, ಬೀದರು, ಬೆಳಗಾಮು, ಎಲ್ಲ ಕರ್ನಾಟಕದಲ್ಲಿ ಎಲ್ಲೋದ್ರು ಇಂಥವ್ರ ಮಗ ಅಂದರೆ ನಮಗೆ ಫ್ರೀಯಾಗಿ ಊಟನೇ ಕೊಟ್ಬಿಡೋರು. ಇಲ್ಲಾಂದರೆ ಫ್ರೀಯಾಗಿ ನಾವೆಲ್ಲಾದರೂ ಒಂದು ಕಡೆ ಹೋದರೆ, ಅಯ್ಯೋ ಇಂಥವ್ರ ಮಗನ, ನೀವು ಬನ್ನಿ ನೀವು ಬನ್ನಿ. ನಮ್ಗೆ ಇಲ್ಲಿ ಬ್ಯಾಂಗ್ಳೂರಲ್ಲಿ ಅವ್ರ ಜೊತೆ ಇದ್ದಾಗ ಅವ್ರ ವ್ಯಾಲ್ಯೂ ಗೊತ್ತಾಗಲ್ಲ, ಹೊರಗಡೆ ಹೋದ್ರೇ ನಮ್ಗೆ ಗೊತ್ತಾಗೋದು. ತುಂಬ ಜನಕ್ಕೆ ಸಹಾಯ ಮಾಡಿದ್ದಾರೆ, ನಮ್ಗೆ ಹೇಳಿದೆ ತುಂಬ ಜನಕ್ಕೆ ಸಹಾಯ ಮಾಡಿದ್ದಾರೆ. ಅವರೆಲ್ಲ ಇವತ್ತು ಬಂದಿದ್ದಾರೆ, ಎಲ್ಲ ಖುಷಿ ಪಡ್ತೀವಿ. So he is a legendary. ನಮ್ಮ ಡಾಕ್ಟ್ರು ಹೇಳಿದ್ರು, ನಮ್ಮ ಸ್ವಂತ ಇಲ್ಲಿ ಡಾಕ್ಟ್ರೇ ಹೇಳಿದ್ರು, is a jewel of Karnataka ಅಂತ. ಸೊ ಹಾಗೆ ಹೇಳೋಣ, he is a jewel of Karnataka.
ಕೊನೆಯದಾಗಿ ನಾವು ಅವ್ರನ್ನ ಮಾತಾಡಿಸಿದ್ದು ಫಿಲ್ಮ್ ಚೇಂಬರ್ ಎಲೆಕ್ಷನ್ ನಡೆಯೋ ಸಂದರ್ಭದಲ್ಲಿ ದರ್ಶನ್ ಸರ್ ಬಗ್ಗೆ ಮಾತನಾಡಿದ್ರು. ಆ, ತುಂಬಾ ಅರ್ಥಪೂರ್ಣವಾಗಿ ದರ್ಶನ್ ಸರ್ ಅವ್ರ ಜೊತೆಗೆ ಅವರಿದ್ದಂತಹ ಒಡನಾಟ ಇರ್ಬೋದು ಎಲ್ಲವನ್ನೂ ಹಂಚ್ಕೊಂಡಿದ್ರು. ನಿಮ್ಮ ಬಳಿ ಮಾತಾಡ್ತಾ ಇದ್ರ ದರ್ಶನ್ ಅವ್ರ ಬಗ್ಗೆ? ಅಂದ್ರೆ ಅವರು jail ಸೇರಿದಂತಹ ಇದು ಇರ್ಬೋದು, ಈಗ ಸಂಕ್ರಾಂತಿ ಹಬ್ಬ ಸಹ ಆಚರಿಸಿದ್ರು.
Yes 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 ದರ್ಶನ್ ಅಣ್ಣನ ನಾವು ಯಾವತ್ತೂ ಒಂದು ಫಿಲಮ್ ಸ್ಟಾರ್ ಆಗಾಗಲಿ ಇದಾಗಲಿ ನೋಡಿಲ್ಲ. ನಾವೆಲ್ಲ ಬ್ರದರ್ಸು. ತೂಗುದೀಪ್ ಶ್ರೀನಿವಾಸ್ ಅಂಕಲಿಂದ ನಮ್ಮ ತಂದೆಯವರೆಲ್ಲ ಕೊಲೀಗ್ಸ್, ನಾವೆಲ್ಲ ಚಿಕ್ಕಂದ್ರಲ್ಲಿ ಜೊತೇಲಿ ಇದ್ದಂಥವ್ರು. ನಾನಾಗಿರ್ಬೋದು, ನಮ್ಮ ಅಣ್ಣ ಆಗಿರ್ಬೋದು, ದರ್ಶನ್ ಅಣ್ಣ ನಮಗೆಲ್ಲ we are all brothers ಥರ. ಸೊ ಹಾಗಾಗಿ ನಮ್ಮ ತಂದೆಗೆ ಮಗನ ಫೀಲಿಂಗು, ಅವನೊಂದು ಒಂದು ಫಿಲಮ್ ಆ್ಯಕ್ಟರ್, ಒಂದು ಹೀರೋ ಅನ್ನೋಕ್ಕಿಂತ ದರ್ಶನ್ ಅನ್ನೋರ್ದು ಒಂದು ಮಗನ ಫೀಲಿಂಗ್ ನಮ್ಮ ತಂದೆಯವ್ರಿಗೆ. ಇವತ್ತು ಯಾವಾಗೂ ಅವ್ರ ಬರ್ತಡೇಗಾಗಲಿ, ಫ್ರೀ ಇದ್ದಾಗಲಿ ಯಾವತ್ತೂ ಹೋಗ್ಬಿಟ್ಟು ನಿನ್ನ ದರ್ಶನ್ ಹೀಗೆ ಮಾಡಪ್ಪ, ಹಾಗೆ ಮಾಡಪ್ಪ, ತುಂಬ ಗೈಡೆನ್ಸ್ ಮಾಡೋರು. ದರ್ಶನ್ ಅಣ್ಣವರು ಬಂದು ಮನೆಗೆ ಗೈಡೆನ್ಸ್ ತಗೊಳ್ಳೋರು, ಬ್ಲೆಸ್ಸಿಂಗ್ಸ್ ತಗೊಂಡಿರೋರು. We are family ಅಂತ ಹೇಳ್ಬೋದು.
ಸರ್, ಈಗ ಮುಂದಿನ ಆ, ಕೆಲಸ ಏನು ಅಂದ್ರೆ ಅಂತ್ಯಕ್ರಿಯೆ ಎಲ್ಲಿ, ಯಾವಾಗ, ಎಷ್ಟೊತ್ತಿಗೆ?
ಈಗ ಇವತ್ತು ಲೇಟ್ ಆಗಿರೋದ್ರಿಂದ ಮನೆ ಹತ್ರ ನಾವು ಶಂಕರ್ ಮಠ, ಮಹಾಲಕ್ಷ್ಮೀಪುರಂ, ಬಸವೇಶ್ವರ ನಗರ ಹತ್ರ ಶಂಕರ್ ಮಠ ಇದೆ, ಅದ್ರ ಬ್ಯಾಕ್ ಸೈಡ್ ಮಹಾಲಕ್ಷ್ಮೀಪುರಂ ಮನೆ ಹತ್ರ ನಾವು ದೇಹನ ಇಡ್ತಾ ಇದ್ದೀವಿ ಕಂಪ್ಲೀಟ್ ಸಾರ್ವಜನಿಕರಿಗೆ. ಅದಾದಮೇಲೆ ನಾಳೆ ಚಾಮರಾಜಪೇಟೆಯಲ್ಲಿ ಕೊನೆ ಕಾರ್ಯಕ್ರಮ ನಡೆಸ್ತೀವಿ ಹನ್ನೆರಡು ಗಂಟೆಗೆ.
Thank you so much. ಇದಿಷ್ಟು sarigama viji ಪುತ್ರ ಕೀರ್ತಿ ಅವರ ಮಾತಾಗಿದ್ದು. ಕ್ಯಾಮರಾಮನ್ ಪವನ್ ಜೊತೆ Keerthi Patil, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.